ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡೇನಿ. ಇವತ್ತಿನ ಸಂಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಸೊ ನಾಷ್ಟಕ್ಕೂ ಏನು ಮಾಡೋದು, ಏನು ಮಾಡೋದು ನಾಷ್ಟ ಅಂತೇಳಿ ನಿನ್ನೇನು ಅಕ್ಕಿಯನ್ನು ನೆನೆಸಿಡ್ಲೇ ಇಲ್ಲ. ಮತ್ತು ನೆನೆಸಿಟ್ರೆ ಅನ್ವಿತನೂ ಕೇಳ್ತಾಳ ಅಂತೇಳಿ. ಅನ್ವಿತಾಗ ಮತ್ತು ಮೊನ್ನೆ ಸ್ವಲ್ಪ ಲೈಟಾಗಿ ಜ್ವರ ಬಂದಿದ್ದು. ಸೊ ಹಾಗಾಗಿ ಏನು ಅಂತ ಏನು ಸ್ಪೆಷಲ್ ಏನು ಮಾಡೋದು ಬೇಡ ಅಂತೇಳಿ ನೆನ್ಸಿಡ್ಬೇಕು ಅಂತ ಹೇಳಿ ಅನ್ಕೊಂಡೆ. ಮತ್ತು ನೆನ್ಸಿಟ್ರೆ ದೋಸೆ ಅಥವಾ ಪಡ್ಡು ಹಿಂಗೇನಾದ್ರೂ ಮಾಡಿದ್ರ ಆಕೆ ಕೇಳಂಗಿಲ್ಲ, ಮತ್ತು ಕಿರಿಕಿರಿ ಮಾಡ್ತಾಳ. ಸೊ ಏನು ಮಾಡೋದು ಬೇಡ ಅಂತೇಳಿ ಅಷ್ಟ ಸುಮ್ಮನೆ ಆಗ್ಬಿಟ್ಟೆ. ಸೊ ಈಗ ವೈಟ್ ರೈಸ್ ಮಾಡ್ಕೊಂಡಿನಿ ಈ ಕಡೆ. ಈ ರೈಸ್ಗೆ ಇವಾಗ ಏನಾದರೂ ಗೊಜ್ಜು ಮಾಡೋಣ ಅಂಥೇಳಿ, ಟೊಮೆಟೊ ಗೊಜ್ಜು ಮಾಡೋದ್ರಾಯ್ತು ನನಗೆ, ಅರವಿಂದ್ಗೆ ಮತ್ತು ತಮ್ಮನ್ಗ ಅಂಥೇಳಿ. ಗೊಜ್ಜು ಮಾಡಕ್ಕೆ ಉಳ್ಳಾಗಡ್ಡಿ ಮತ್ತು ಟೊಮೆಟೊನ ಕಟ್ ಮಾಡ್ಕೊಂಡಿನಿ. ಇಲ್ಲಿ ಒಗ್ಗರಣೆನ ಹಾಕೊಳಕಂತಿದ್ದೆ. ಸೊ ಹಂಗ ವ್ಲಾಗ್ನ ಸ್ಟಾರ್ಟ್ ಮಾಡಿಬಿಡೋಣ ಇವತ್ತಂತೇಳಿ ಈಗ ಸ್ಟಾರ್ಟ್ ಮಾಡೀನಿ. ಎದ್ದು ಫ್ರೆಶ್ ಅಪ್ ಅದು ಆಗಿ ಗಂಜಿ ಎಲ್ಲ ಕುಡ್ಕೊಂಡಿದ್ದಾಯ್ತು. ಹೊರಗೆ ರಂಗೋಲಿನ ಹಾಕಿ ಬಂದಿದ್ದಾಗೈತಿ. ರಂಗೋಲಿ ಪುಡಿ ಒಂದು ಖಾಲಿ ಆಗೈತಿ. ಸೊ ಚಪ್ಪಸ್ರನ್ನ ಹಾಕಿನಿ ಇವತ್ತು. ರಂಗೋಲಿ ಪುಡಿ ತಗೊಂಡ್ ಬರ್ಬೇಕು. ತಮ್ಮ ಮತ್ತ ಅರ್ವಿನ ಹೊರಗ ಸೊಪ್ಪು ಸೊಸ್ಸಕಂತಾರ, ಮೆಂತ್ಯ ಸೊಪ್ಪು ತರ್ಸಿನಿ, ಬರ್ರಿ ತೋರಿಸ್ತೀನಿ. ಏನ್ಕೊಂಡು ಏನ್ ಮಾಡಕಂತಿ? ಏನ್ ಸೋಸಾಕಂತಿ? ಏನ್ ಸೊಪ್ಪಿದ? ಹೌದು, ವೆರಿ ಗುಡ್. ಹಾ, ಒಳಗಡೆ ಸೋಸ್ರಿ, ಸಾಂಬಾರ್ ಮಾಡ್ಬೇಕು, ಮೆಂತ್ಯ ಸೊಪ್ಪು ಸಾಂಬಾರ್. ಅನ್ವಿತನ ಆಶ್ರಮಕ್ಕೆ ಹೋಗ್ಯಾಳ, ಬೇಡ ಬೇಡ ಅಂತಂದ್ರು ಕೇಳಲಿಲ್ಲ. ಸೊ ಹಠ ಮಾಡಿ ಹೋಗ್ಯಾಳ ನೋಡ್ರಿ. ಅವ್ರ ಪಾಪ ಹೋಗಿ ಡ್ರಾಪ್ ಮಾಡಿಬಿಟ್ಟು ಬಂದ್ರು. ಸೊ ಅವರು ಹೋಗಿದ್ರ ಡ್ಯೂಟಿಗೆ. ಆ್ಯಂಡ್ ಈಗ ಮಾಡಬೇಕು, ಅವ್ರು ಸೊಪ್ಪು ಸೋಸ್ ಕೊಡ್ತಾರ, ಮೆಂತ್ಯ ಸೊಪ್ಪು ಸಾಂಬಾರು ಮಾಡಬೇಕು. ಮತ್ತು ನಾನು ಭಾಳ ಅಂದ್ರೆ ಭಾಳ ಅದಾವು ಹೊಲಿವು. ನೋಡೋಣ ಇವತ್ತಿನ ಡೇ ಏನೆಲ್ಲ ಆಗ್ತೈತಿ ಅಂತೇಳಿ. ನನ್ನ ಚಾನಲ್ಗೆ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಸಪೋರ್ಟ್ ಮಾಡ್ರಿ. ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಗೊಜ್ಜು ಮಾಡಿದ್ದಾಯ್ತು. ಸೊ ಈಗ ನಾನು ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ನಾಷ್ಟ ಮಾಡ್ತೀನಿ. ನೀರನ್ನ ಕಾಯಕಿಟ್ಟು ಬಂದೀನಿ. ಆ್ಯಕ್ಚುಲಿ ಇವತ್ತು ನಾನು ಬ್ರೇಕ್ಫಾಸ್ಟ್ಗೆ ತಾಲಿಪಟ್ಟು ಏನಾದರೂ ಮಾಡೋಣ ಅಂತ ಹೇಳಿ ಅನ್ಕೊಂಡಿದ್ದೆ. ಹಿಂಗಿದ್ರು ಕ್ಯಾರೆಟ್ ಇದ್ದು, ಮತ್ತು ಎಷ್ಟೊಂದು ದಿನ ಆಗಿತ್ತು ತಾಲಿಪಟ್ಟನ್ನು ಮಾಡಿ. ಸೊ ಮಾಡೋಣ ಅಂತ ಅನ್ಕೊಂಡೆ. ಬಟ್ ತಮ್ಮನ್ಗ ಹೀಟ್ ಆಗೈತಿ. ಸೊ ಹೀಟ್ ಆಗಿ ನಿನ್ನೆ ನೈಟ್ ಎಲ್ಲ ವಾಮಿಟಿಂಗು, ಹೊಟ್ಟೆ ನೋವು ಅಂತಂತಿದ್ದ. ನೈಟ್ ಆಗ ಹೋಗಿ ಹಸ್ಬೆಂಡು ಮೊಸರು ತಗೊಂಬಂದು ಮಜ್ಜಿಗೆ ಮಾಡಿಕೊಟ್ರು. ಮತ್ತು ಎಳ್ನೀರ್ನು ಇತ್ತು ಮನ್ಯಾಗ ಆಲ್ರೆಡಿ. ಸೊ ಎಳ್ನೀರ್ನು ಕಟ್ ಮಾಡಿಕೊಟ್ರು, ಕುಡ್ದ. ಹೀಟಿಂದ ತಮ್ಮನ್ಗಂತೂ ಹೊಟ್ಟೆ ನೋವು, ವಾಮಿಟಿಂಗ್ ಆಗ್ತೈತಿ. ಒಬ್ಬೊಬ್ರು ಒಂದೊಂದ್ ರೀತಿ ಪ್ರಾಬ್ಲಮ್. ನನಗೆ ಹೀಟ್ ಆಯ್ತು ಅಂತಂದ್ರ ಬಾಯಾಗ ಬಾಯೆಲ್ಲ ಹೊಡಿತೈತಿ, ಬಾಯಾಗ ಗುಳಿ ಬರ್ತಾವು, ಲೂಸ್ ಮೋಷನ್ ಈ ರೀತಿ ಆಗ್ತೈತಿ. ಹಸ್ಬೆಂಡ್ಗೆ ಹೀಟ್ ಏನಾದ್ರು ಆಯ್ತು ಅಂದ್ರೆ ಅವ್ರಿಗೆ ಕೆಮ್ಮು, ಈ ತರ ಜ್ವರ, ಈ ತರ ಅವ್ರಿಗೆ ಪ್ರಾಬ್ಲಮ್ ಆಗ್ತೈತಿ. ಮಕ್ಕಳಿಗೆ ಹೀಟ್ ಆಯ್ತು ಅಂದ್ರೆ ಅವ್ರಿಗೂ ಕೆಮ್ಮು ಮತ್ತೆ ಜ್ವರ ಬರುತ್ತೆ. ಸೇಮ್ ಅವ್ರಿಗೆ ತಂದೆ ಹಂಗೆ ಮಕ್ಕಳಿಗೆ ಪ್ರಾಬ್ಲಮ್ಮು. ಸೊ ಒಬ್ಬೊಬ್ರು ಒಂದೊಂದು ರೀತಿ ಪ್ರಾಬ್ಲಮ್ ನೋಡ್ರಿ. ಆಬ್ವಿಯಸ್ಲಿ ನಮ್ಮ ಮನ್ಯಾಗ ಹೆಚ್ಚಾಗಿ ಎಲ್ಲರಿಗೂ ಹೀಟ್ ಹೀಟ್ ಹೀಟು. ಸೊ ಇದೇ ಪ್ರಾಬ್ಲಮ್ಮು. ಹಾಗಾಗಿ ನಮ್ಮ ಮನ್ಯಾಗ ಹೆಚ್ಚು ಚಪಾತಿ, ಈ ಥರ ಗೋಧಿ ಅಡುಗೆ ಅಂತೂ ಹೆಚ್ಚಾಗಿ ಮಾಡಂಗಿಲ್ಲ. ಉಪ್ಪಿಟ್ಟು ಹಿಂಗೆ ಸಜ್ಜಕ ಹಿಂಗೆಲ್ಲ ಮಾಡಂಗಿಲ್ಲ. ಅಕಸ್ಮಾತ್ ಮಾಡಿದ್ರು ಅವತ್ತು ಈ ಥರ ಎಳ್ನೀರು ಮಜ್ಜಿಗೆ ಕುಡಿಬೇಕು ಅಂದ್ರ ಸರಿ ಹೋಗ್ತೈತಿ, ಇಲ್ಲ ಅಂತಂದ್ರ ಪ್ರಾಬ್ಲಮ್ ಆಗ್ತೈತಿ ನೋಡ್ರಿ. ಸೊ ಬರ್ರಿ, ಈಗ ನೀರ್ ಕಾಯ್ಕಿಟ್ಟು ಬಂದಿನಿ, ನೀರನ್ನು ಕಾದಿರ್ತಾವ, ಸ್ನಾನ ಮಾಡ್ಕೊಂಡ್ ಬಂದು ಆಮ್ಯಾಗ ನಿಮ್ಗೆ ಸಿಗ್ತೀನಂತ. ಏನು ಗುಂಡು, ಹಾಯ್ ಹೇಳಿ ವ್ಯೂವರ್ಸ್ಗೆ. ಹಾಯ್ ಗಾಯ್ಸ್, ಎಲ್ಲರೂ ಹೆಂಗದ್ರಿ?
Guys.
So okay friends, ಇವಾಗ ಸ್ನಾನ ಪೂಜೆ ಎಲ್ಲ ಆಯ್ತು. ಸೊ ಇವಾಗ ನಾಷ್ಟ ಮಾಡಬೇಕು. ಅರವಿಂದ್ಗೂ ನಾಷ್ಟ ಮಾಡಿಸ್ತೀನಿ. ಹಾಗೂ ಗಂಜಿ ಹಾಕೊಟ್ಟಿದ್ದೆ, ಕುಡ್ದಾನ. ಸೊ ಪೂಜೆ ಆಯ್ತು. ಇನ್ನು ಇಲ್ಲಿ ಮೆಂತೆ ಸೊಪ್ಪನು ಕುದಿಯಕ ಕುಕ್ಕರ್ಗೆ ಇಟ್ಟಿನಿ. ಮೆಂತೆ ಸೊಪ್ಪು ಬೇಳೆ ಎಲ್ಲ ಹಾಕಿ ಅದು ನಾಷ್ಟ ಮಾಡೋರಾಗ ಸಿಟ್ಟು ಹಿಡಿತೈತಿ. ಸೊ ಅಷ್ಟರೊಳಗೆ ನಾನು ನಾಷ್ಟ ಮಾಡ್ಕೊಂಡು ಬರ್ತೀನಿ. ಆ ನಂತರ ಅದಕ್ಕೆ ಒಗ್ಗರಣೆ ಹಾಕ್ಬಿಡ್ತೀನಿ. ಬಟ್ಟೆ ತೊಳಿಬೇಕು. ಬಟ್ಟೆ ತೊಳೆದು ಹೊಲ್ಯಾಕ ಕುಂತು ಬಿಡ್ತೀನಿ. ಬ್ಲೌಸ್ನ ನಾನು ಕಟ್ ಮಾಡಿ ಇಟ್ಕೊಂಡಿನಿ ಆಲ್ರೆಡಿ. ಸೊ ಕಟ್ ಮಾಡಿ ಇಟ್ಕೊಂಡಿರೋದನ್ನ ಪಟ್ ಅಂತ ಹೊಲ್ದು ಬಿಡ್ತೀನಿ. ಅದಕ್ಕೆ ಒಂದು ಸ್ವಲ್ಪ ಬ್ಲೌಸ್ ಟ್ಯಾಗ್ ತೊಗೊಂಬರ್ತೈತಿ, ತೊಗೊಂಬರ್ತೀನಿ ಈಗ ಈವ್ನಿಂಗ್ ಆದ್ರೆ ತಗೊಂಬಂದು ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡ್ತೀನಿ. ಆಕ್ಚುಲಿ ನನ್ನ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ನಿನ್ನೆನೋ ಮಕ್ಕಳದೆಲ್ಲ ಹಾಲಿಡೇ ಇತ್ತು. ಅನ್ವಿತನ ಸ್ಕೂಲ್ಗೆ ಕಳ್ಸಿರ್ಲಿಲ್ಲ. ಆಕಿಂದು ಸ್ಕೂಲ್ ಇತ್ತು, ಆಕಿನ ಕಳ್ಸಿರ್ಲಿಲ್ಲ. ಲೈಟಾಗಿ ಜ್ವರ ಬಂದಿದ್ದು ಅಂತ ಹೇಳಿದ್ನಲ್ಲ, ಸೊ ಆ ರೀಸನ್ಗೆ. ಅರಿವಿನಂದು ಹಾಲಿಡೇ ಇತ್ತು. ಬ್ಲೌಸ್ ಅದು ಕಟ್ಟಿಂಗ್ ಮಾಡ್ಕೊಂಡೆ, ಹಾಗೆ ಎಡಿಟಿಂಗ್ ಅದು ಮಾಡ್ಕೊಂಡೆ. ಏನು ಅಂತ ಏನು ಸ್ಪೆಷಲ್ ಏನು ಮಾಡಿರ್ಲಿಲ್ಲ ಅಡ್ಗೆನು. ಸೊ ಅದೇ ಅನ್ನ ಸಾಂಬಾರು ಮಾಡಿದ್ನಲ್ಲ, ಹಂಗಾಗಿ ಏನು ವ್ಲಾಗ್ ಮಾಡೋದು ಬಿಡು ಅಂತ ಹೇಳಿ ನಿನ್ನೆ ಮಾಡಲಿಲ್ಲ. ಸೊ ಇವತ್ತು ಮಾಡಕ್ಕಂತೀನಿ ನೋಡ್ರಿ. ಮತ್ತೆ ದಿನ ವ್ಲಾಗ್ ಮಾಡೋದು ಬಿಟ್ರ ಹಂಗ ವ್ಲಾಗ್ ಮಾಡೋದು ಇಂಟ್ರೆಸ್ಟ್ ಹೋಗ್ಬಿಡ್ತೈತಿ ನನಗೂ. ಸೊ ಹಂಗಾಗಿ ನೋಡ್ರಿ, ಇಲ್ಲೇ ಅರಿವು ನನಗ ಏನ ಕಿತಾಪತಿ ಮಾಡಕ್ಕಂತ ಹಿಂದ ಬಡಗಿ ತಗೊಂಡು. ಅರವಿಂದ್ ಇನ್ನೂ ಸ್ನಾನ ಆಗಿಲ್ಲ, ನೀರಿಟ್ಟು ಬಂದಿನ ಹೋಗು ಸ್ನಾನಕ್ಕ. ಆಮ್ಯಾಗ ಸ್ನಾನ ಮಾಡಿಸ್ಬೇಕು. ಅರವಿಂದ್ ಬಾ, ನಾಷ್ಟ ಮಾಡುವ ನಾಷ್ಟ.
ಫಸ್ಟ್ ಸ್ನಾನ ಮಾಡಿ ಬರ್ತೀನಿ.
ಸ್ನಾನ ಮಾಡಿ ಬರ್ತೀಯ? ತಮ್ಮನ ಈಗ ಒಂದ ನೋಡ್ರಿ ನಾಷ್ಟ ಮಾಡಕ. ಇಲ್ದರ ಟಿವಿ ನೋಡ್ಕೊಂತ ಕುಂತಿದ್ದ. ಮತ್ ರಾತ್ರಿ ಎಷ್ಟು ಬರೇ ವಾಮಿಟ್ ಮಾಡಿದಿ ಎಳ್ನೀರ್ ಕುಡದಿಂದ ಕಡಿಮೆ ಆತನ? ಸೊ ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಅಂತ. ನಮ್ಮ ನಾಷ್ಟದ ಪ್ಲೇಟ್ ರೆಡಿ ಅದು ನೋಡ್ರಿ. Tomato rice, ಓಕೆ ಫ್ರೆಂಡ್ಸ್, ನಾಷ್ಟ ಮಾಡಿ ಬಟ್ಟೆ ತೊಳೆದು ಹಾಕೊಂಡ್ಬಿಟ್ಟೆ ಫಸ್ಟ್. ಆ ಬಟ್ಟೆನ ತೊಳೆದು ಹಾಕಿ ಆಮ್ಯಾಗ ಸಾಂಬಾರು ಒಗ್ಗರಣೆ ಹಾಕಿದ್ರಾಯ್ತು ಅಂತೇಳಿ. ಸೊ ಈಗ ಬಟ್ಟೆ ತೊಳೆದಾಕಿ ಸಾಂಬಾರಿಗೆ ಒಗ್ಗರಣೆ ಹಾಕಿ ನೋಡ್ರಿ, ಸಾಂಬಾರು ಕುದಿಯಾಕಂತೈತಿ, ಮಸ್ತಾಗೈತೆ ಅಂತ ಹೇಳ್ಬೋದು. ಮೆಂತ್ಯ ಸೊಪ್ಪಿನ ಸಾಂಬಾರು ಮಧ್ಯಾಹ್ನ ಊಟಕ್ಕೆ ಮೆಂತ್ಯ ಸೊಪ್ಪಿನ ಸಾಂಬಾರು ಹಾಗೆ ರೈಸು ಅನ್ನ ಸಾಂಬಾರು ಆಗ್ತೈತಿ. ಇನ್ನು ಅನ್ವಿತನೂ ಆಶ್ರಮದಿಂದ ಬರೋ ಟೈಮ್ ಆಗಿದೆ, ತಮ್ಮನೂ ಕರ್ಕೊಂಡ್ ಬರಕ್ಕಂತೇಳಿ ಹೋಗ್ಯಾನ, ಕಳ್ಸೀನಿ ಕರ್ಕೊಂಬ ಹೋಗಂತೇಳಿ. ಯಾರೋ ಆಕಿನ ಫ್ರೆಂಡ್ಸ್ ಯಾರು ಹೋಗಿಲ್ಲ ಇವತ್ತು, ಆಕೆ ಒಬ್ಬಾಕಿನ ಹೋಗ್ಯಾಳ. ಸೊ ಹಾಗಾಗಿ ಯಾರಾದ್ರೂ ಹೋಗಿ ಕರ್ಕೊಂಡು ಬರಬೇಕು. ಯಾರೋ ಫ್ರೆಂಡ್ಸ್ ಅದು ಹೋಗಿದ್ರ ಅವರು ಪೇರೆಂಟ್ಸು ಅಥವಾ ಹುಡುಗರು ಹುಡುಗರು ಕೂಡ್ಕೊಂಡು ಬಂದಿರ್ತಾರ. ಸೊ ನೋಡ್ರಿ, ಮಸ್ತ್ ಕುದಿಯಾಕಂತಿ ಮೆಂತ್ಯ ಸೊಪ್ಪಿನ ಸಾಂಬಾರು. ರೈಸ್ ಜೊತೆ ಅಂತೂ ಸಖತ್ತಾಗಿರ್ತೈತಿ, ಮುದ್ದೆಗೂ ಸೂಪರಾಗಿರ್ತೈತಿ. ಸೊ ರೆಡಿ ಆಯಿತು ಸಾಂಬಾರು. ಬಟ್ಟೆನ ತೊಳೆದು ಹಾಕೇನಿ, ಮಸ್ತ್ ಒಣಗ್ತಾವು. ಇವಾಗೇನು ಅರಿಬೇನ ಏನು ಮಳೆಗಾಲಲ್ಲ ಚಳಿಗಾಲಲ್ಲ, ಸೂಪರಾಗಿ ಏನು ಜಲ್ದಿನ ಒಣಗ್ತಾವ ಅರಿವಿ. ಭಾಳ ಏನು ಇರಲಿಲ್ಲ, ಮೊನ್ನೆನ ಎಲ್ಲ ಯೂನಿಫಾರ್ಮ್ ಎಲ್ಲ ತೊಳೆದು ಹಾಕೀನಿ, ಡೈಲಿ ವೇರ್ ಬಟ್ಟೆಗಳು ಅಷ್ಟೇ ಇದ್ದಿದ್ದು. ಇಲ್ಲಿ ನೋಡ್ರಿ, ನಾನು ಬಟ್ಟೆ ತೊಳೆದು ಹಾಕಿ ಸಾಂಬಾರು ಅದು ಮಾಡೋದ್ರೊಳಗೆ ಅರವಿಂದ್ ನೋಡ್ರಿ ಮಲ್ಕೊಂಡ ಬಿಟ್ಟನ, ಟಿವಿ ನೋಡ್ಕೊ ಅಂತ. ಇಲ್ಲಿ ಟಿವಿ ಹತ್ತೈತಿ, ಇಲ್ಲಿ ನಿದ್ದೆ ಮಾಡಕಂತಾನ. ಸೈಕಲ್ ತಗೊಂಡ್ ಆ್ಯಕ್ಚುಲಿ ಹೊರಗೆ ತಿರ್ಗಾಡಕ್ ಹೋಗಿದ್ದೆ ನಾನು ಅರ್ಬಿ ತೊಳಿಬೇಕಾದ್ರ. ಮತ್ತು ಭಾಳ ಬಿಸಿಲೈತೆ ಅಂಥೇಳಿ ಹೋಗಿ ಕರ್ಕೊಂಡು ಬಂದು ಇಲ್ಲಿ ಇಲ್ಲೇ ಟಿವಿ ನೋಡ್ಕೊಂತ ಕುಂದ್ರು ಸೋಫಾ ಮ್ಯಾಗ ಅಂತ ಹೇಳಿ ಕುಂದ್ರಸಿದ್ರ ಟಿವಿ ನೋಡ್ಕೊಂತ ಅಲ್ಲೇ ಮಕ್ಕೊಂಡ ಬಿಟ್ಟಾನ. ಅನಿತಾ ನೋಡ್ರಿ ಈಗ ಬಂದ್ಲು, ಬಂದು ಡ್ರೆಸ್ ಚೇಂಜ್ ಅದು ಮಾಡ್ಕೊಂಡ್ಲು. ತಮ್ಮ ಹೋಗಿ ಕರ್ಕೊಂಡ್ ಬಂದ. ಏನೇನ್ ಮಾಡಿದ್ರವ ಆಶ್ರಮದಾಗ?
ಆಶ್ರಮದ ಹೋಗಿ ಕುಂತೀನಿ. ಇನ್ನು ಯಾರು ಬಂದಿರ್ಕಿಲ್ಲ, ಒಬ್ಬ ಅಕ್ಕ ಬಂದಿದ್ಲ, ಅಕ್ಕ ಕೂಡ ಕುಂತೀನಿ. ಮತ್ತೆಲ್ಲಾರು ಬಂದ್ರ ಮತ್ತ ಸ್ವಾಮೀಜಿ ಕಡೆ ಹೋದ್ವಿ, ಹಾಡ ಹಾಡಿದ್ವಿ, ಮತ್ತಷ್ಟ.
ಯಾವ ಹಾಡ ಅದು?
ನಮೋ
ಚಂದ ನಿಂತ ಹೇಳ್ಬೇಕು.
ಅದಷ್ಟು ಬರಂಗಿಲ್ಲ ಪರ್ಫೆಕ್ಟ್.
ಪರ್ಫೆಕ್ಟ್ ಬರಂಗಿಲ್ಲ. ಮತ್ತೆ ಎಷ್ಟ್ ದಿನ ಯಾವಾಗ ಕಲ್ಕೊಂತಿ ಮತ್ತ ಪರ್ಫೆಕ್ಟ್ ಆಗಿ? ಯಾವಾಗ ಕಲ್ಕೋತೀವ ಮತ್ತ?
ಕಲ್ಕೋಬೇಕು.
ಮತ್ತೇನ್ ಮಾಡಿದ್ರಿ?
ಸಂಗೀತ ಮ್ಯಾಮ್ ಬರ್ಲಿಲ್ಲ, ಮತ್ತ ಸ್ವಾಮೀಜಿನೂ ಬರ್ಲಿಲ್ಲ. ಅದ್ರ ಸಂಬಂಧ ನಮಗ ಕಮಲ್ ಬಸ್ತಿ ಕರ್ಕೊಂಡ್ ಹೋದ್ರ ಎರಡ್ ಪರೇಡ್.
ಯಾರ್ ಕರ್ಕೊಂಡ್ ಹೋದ್ರು?
ಹಾ, ಕಮಲ್ ಬಸ್ತಿ.
ಯಾರ್ ಕರ್ಕೊಂಡ್ ಹೋದ್ರು?
ಅಲ್ಲಿ ಆಂಟಿ.
ಎಷ್ಟ್ ಮಂದಿ ಹೋಗಿದ್ರಿ?
ಪೂರಾಕ ಆಶ್ರಮ ಪೂರಾ ಹುಡುಗರನ್ನ ಹೋಗಿದ್ವಿ.
ಅಷ್ಟು ಹೋಗಿದ್ರಿ?
ಮತ್ತ ಆಟ ಆಡಿದ್ವಿ.
ನೀರ್ ಕುಡುದಿಲ್ಲ ಬಂದ್ ಕೂಡ್ಲೆ?
ಕುಡ್ದಿ.
ಎಷ್ಟ್ ಗ್ಲಾಸ್ ಕುಡುದಿ? ಎಷ್ಟ್ ಗ್ಲಾಸ್ ಕುಡುದಿ?
1 ಗ್ಲಾಸ್.
ನೀರಿನ ಬಾಟ್ಲಿ ತುಂಬ್ಕೊಂಡೋಗಿದ್ದಿ?
ಹ್ಮ್.
ಬಿಸಿನೀರ್ ಕುಡಿಯೋದೇನ ತಣ್ಣೀರ್?
ತಣ್ಣೀರ್.
ತಣ್ಣೀರ್ ಬಿಸಿನೀರು.
ಹಾ, ಮತ್ತ ತಣ್ಣೀರ್ ಕುಡ್ದು ಗಿಡದಿ. ಮತ್ ಬರೋ ಮುಂದೆ ನಿಮ್ ಕೈಯ ಬಾಟ್ಲಿ ಇದ್ದಿದ್ದಿಲ್ಲಲ್ಲ.
ಬ್ಯಾಗ್.
ಸೊ ಈಗ ನಾನು ಬ್ಲೌಸ್ ಸ್ಟಿಚ್ ಮಾಡ್ತೀನಿ. ಹಂಗ ಕುಂತ್ರ ಮತ್ತ ಅಲ್ಲೇ ಕುಂದಿರ್ತಾವ ಬ್ಲೌಸ್. ನೋಡ್ರಿ, ನಾನು ಬ್ಲೌಸ್ ಸ್ಟಿಚ್ ಮಾಡಕ್ಕಂತ ರೂಮಿಗೆ ಬಂದೀನಿ. ರೂಮ್ನಾಗ ನೋಡ್ರಿ ಮಷಿನ್ ಇಲ್ಲ, ಹೊರಗಿಟ್ಟೇನಿ, ನೆನಪ ಇಲ್ಲ. ಮತ್ತು ಅರುಣ ಇಲ್ಲಿ ಎತ್ಕೊಂಬಂದು ಮನಗಿಸಿವಿ ನೋಡ್ರಿ. ಅದು ಸೋಫಾ ಸಿಕ್ಕಾಪಟ್ಟೆ ಹೀಟ್ ಆಗತ್ತಾ. ಸೊ ಹಾಗಾಗಿ ಇಲ್ಲಿ ರೂಮ್ನಾಗ ಕರ್ಕೊಂಬಂದು ಮನಗಿಸೈತಿ. ಈಗ ಬ್ಲೌಸು ಸ್ಟಿಚ್ ಮಾಡಬೇಕು. ಅಲ್ಲಿ ಹೊರಗೆ ಇಟ್ಕೊಂಡಿರೋದು ನೆನಪನ ಇಲ್ಲ ನನಗೆ. ಇಲ್ಲಿ ರೂಮಿಗೆ ಬಂದು ನೋಡ್ತೀನಿ, ಮಷೀನ ಇಲ್ಲ. ಎಲ್ಲ ಬ್ಲೌಸು ಸ್ಟಿಚಿಂಗ್ ಎಲ್ಲ ಮುಗಿ ಮಟ್ಟ ಅಲ್ಲೇ ರೂಮ್ ಹಾಲ್ನಾಗನ ಇಟ್ಕೊಂಡ್ಬಿಟ್ಟೇನಿ. ಎಲ್ಲ ಮುಗುದಿಂದ ಮತ್ತೆ ಇಲ್ಲಿ ತೊಗೊಂಬಂದು ಇಡ್ತೀನಿ ರೂಮ್ನಾಗ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಬ್ಲೌಸ್ ಸ್ಟಿಚ್ ಮಾಡಕ್ಕಂತೀನಿ. ಅವಂದನ ಈಗ ಬ್ಲೌಸ್ ಸ್ಟಿಚ್ ಮಾಡಕ್ಕಂತಿರೋದು. ತಮ್ಮನ ಜೋಡಿ ಹಂಗೆ ಮಾತಾಡ್ಕೊಂತ ಹೊಲ್ಯಾಕಂತಿದ್ದೆ. ನಮ್ಮ ಅವ್ವನೂ ಆ್ಯಕ್ಚುಲಿ ಈಗ ಬೆಂಗಳೂರಿಗೆ ಹೋಗ್ಯಾಳ, ಅವ್ವ ಮತ್ತು ತಂಗಿ. ಕಾಲ್ ಮಾಡಿದ್ದೆ, not reachable ಅಂತೇಳಿ ಬರಾಕಂತೈತಿ. ತಮ್ಮನದ ಕೇಳಾಕಂತಿದ್ದೆ, ಅವ್ವಗೆ ಕಾಲ್ ಮಾಡಿದ್ದೇನ ಅಂತೇಳಿ. ಬರಾಕಂತಾರೆ ಏನೋ ಇವತ್ತು ಹೋಗಿ ಆಯಿತು, ಒಂದು 6 ದಿನ ಆಯಿತು, 6-7 ದಿನ ಆಯಿತು, ಬರ್ತಿರ್ಬೋದೇನೋ ಅಂಥೇಳಿ. ಅನ್ವಿತನೂ ಅಲ್ಲೇ ಇದ್ಲು. ಸೊ ಈಗ ಬರಾಕಂತಾರೆ ಅಜ್ಜಿ ಇಲ್ಲಿಗೆ ಬೆಳಗಾವ್ಕ ಅಂಥೇಳಿ ಕೇಳಾಕಂತಿದ್ಲು ನೋಡ್ರಿ. ಟ್ರಿಪ್ ಹೋಗಿದ್ದಾರೆ ಆ್ಯಕ್ಚುಲಿ ಅವರೀಗ. ಸ್ವಲ್ಪ ಅನ್ವಿತಾ ಹಂಗೆ ಪ್ರ್ಯಾಂಕ್ ಮಾಡಿದ್ರೆ ಅಥವಾ ಅಂತೇಳಿ ಪ್ರ್ಯಾಂಕ್ ಮಾಡಕ್ಕಂತಿದ್ವಿ. ಈಗ ಬರಾಕಂತಾರ ದಾರ್ಯಾಗದ್ದಾರ ಅಜ್ಜಿ ಅಂತೇಳಿ ನಾನು ಮತ್ತು ತಮ್ಮ ಇಬ್ಬರು ಕುಡ್ಕೊಂಡು ಆಕಿಗೆ ಪ್ರ್ಯಾಂಕ್ ಮಾಡಕ್ಕಂತಿದ್ವಿ. ಸೊ ಫ್ರೆಂಡ್ಸ್, ಈಗ ನೋಡ್ರಿ ಅನ್ವಿತಾ ನಾನು ಚಕ್ಕ ಆಡಕ್ಕಂತೇಳಿ ಕುಂತೇವಿ. ಬಾ ಮಮ್ಮಿ ಅಂತೇಳಿ ಕರಿಯಾಕಂತಿದ್ಲ. ಸೊ ಒಂದ್ ಸ್ವಲ್ಪ ಹೊತ್ತು ಆಡೋದ್ರಾತು ಅಂತೇಳಿ ಬಂದೆ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಆಟ ಅಂತ ಹೇಳ್ಬೋದು ಇದು. ಹಾಕ್. ಸಣ್ಣರಿದ್ದಾಗ ಭಾಳ ಅಂದ್ರೆ ಭಾಳ ಆಡ್ತಿದ್ವಿ.
12 ನಾವಿತ್ತು ಒಮ್ಮೆ.
ವಾ, ಇನ್ನೊಂದ್ಸಲ ಹಾಕ. ಸಣ್ಣರಿದ್ದಾಗ ಭಾಳ ಆಡ್ತಿದ್ವಿ ನಾವು. ಈಗಂಕರ್ ಆಡೋದನ್ನ ಬಿಟ್ಬಿಟ್ಟಿವಿ. ಹೆಚ್ಚಂದ್ರ ನಮ್ಮ ಅಮ್ಮನ ಜೋಡಿ ಆಡಿವಿ. ನಮ್ಮ ಅಮ್ಮನ ಜೋಡಿ ಆಡಕ್ ಮಜಾ. ನಮ್ಮ ಅಮ್ಮ ಅಂಕರ್ ಎಕ್ಸ್ಪರ್ಟ್ ಎಕ್ಸ್ಪರ್ಟ್ ಚಕ್ಕ ಒಳಗೆ ಆಟ ಆಡಕ್ಕ. ಆಕಿನ ಜೋಡಿ ಆಟ ಆಡಕ್ ಕುಂತ್ರ ಆಕಿನ ಗೆಲ್ತಾಳ ನೋಡ್ರಿ. ಅಷ್ಟು ಚಲೋ ಆಡ್ತಾಳ ನಮ್ಮಮ್ಮ. ಹಾಕ್, ಎಷ್ಟು ಬಿತ್ತ?
ನಾಲ್ಕು ಬಿತ್ತ ಮತ್ತ.
ನಾಲ್ಕು.
1, 2, 3, 4, 5, 6.
ಎಲ್ಲ ಬಿಟ್ಬಿಡ್ತಿ?
6.
ಇಟ್ಕೊಳಲ್ಲ. 3 ಬಿದ್ದೈತಿ. ಇದು 1 1 1 ಬಿದ್ದೈತಿ, 4 ಬಿದ್ದೈತಿ.
ಇಲ್ಲ, 5 ಬಿದ್ದೈತಿ.
ಆಡ್ 5.
1.
ನಾ ಮಾತಾಡಕತ್ತಿದ್ದೆ ಆ ಕಡೆ, ನೋಡ್ಲಿಲ್ಲ ಸರಿಯಾಗಿ.
ನಾನು 4 ಇಟ್ಕೋತೀನಿ. 5.
5 ಬಿದ್ದೈತಿ.
ನಂಗೆ ಏ, ಇಲ್ಲ, ನಾನು ಬಿಟ್ಟಿಲ್ಲ.
ನೀ ಬಿಟ್ಟೆ ಅಲ್ಲಿ.
12 ಬಿದ್ದಿತ್ಲ ಪೈಲ, ನಾ 6 ಬಿಟ್ಟಿದ್ದೇನೆ.
12 ಇಟ್ಕೋ ಅದನ್ನ.
12 ಇಲ್ಲಿ ಬರ್ತೈತೆ ನೋಡಿ, ಬಿಡು ಹಂಗಾರ ಒಂದು ಕಾಯಿ. ಬಿಟ್ಟೈತ ಎಲ್ಲ ಬಿಟ್ಟೈತೆ ನಿಂದು ಏನಿಲ್ಲ ಸರಿ. ಹಾಕು, ಬಡ ಬಡ. ಎಷ್ಟು ಬಿದ್ದೈತಿ? ನಾಲ್ಕು ಬಿದ್ದೈತಿ.
12 ಬಿದ್ದೈತಿ.
ಹ್ಞೂ.
ನನ್ನ
ನಂದು ಐದು ಬಿದ್ದೈತವ. ತ್ರೀ, ತ್ರೀ ಬಿಡು.
ನಿಂದರವ. ನೀನ್ ಕಡಿಬೇಕನ್ನಪ್ಪ ಅನ್ಯ.
ಹಾಂ, ಕಡಿಬೇಕಂತ ಅನ್ಕೊಂಡು. Four, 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 four.
ಅಯ್ಯೋ, ತ್ರೀ ಬೀಳ್ಬ. ಒಟ್ಟ ಬೀಳ್ಬ.
ಫೋರ್ ಇನ್ನೊಂದು ಸಲ ಬಿದ್ರೆ ಆಡ್ಬೇಕಲ್ಲ. ಇಲ್ಲ, ಫೋರ್ ಬಿದ್ರೆ ಇಲ್ಲ.
ಇಲ್ಲ, ಆಟ ಆಡ್ಬೇಕು ನಾ. ಪಪ್ಪ ಆಟ ಆಡ್ತಾನೆ ಹೊರಗಿದ್ದ. ಪಪ್ಪನ ಬರೇ ಬಾ ಅಂದ್ರ ಬಾ ಫೋರ್ನ ಬೀಳ್ತಾವ.
ಹ್ಞೂ, ಟೂ ಅನ್ನ. ನಿನ್ನೆ ಅವರ ಪಪ್ಪ ಮತ್ತು ಈಕೆ ಇಬ್ರು ಆಡಿದಾರೆ ನೋಡ್ರಿ ಚಕ್ಕ. ನಿನ್ನೆ ಪಪ್ಪನ ಜೋಡಿ ಆಡ್ಯಾಳ, ಇವತ್ತು ನನ್ನ ಜೋಡಿ.
ಹನಕ್ ಸಿಕ್ತು.
ಅನ್ನೋದು ಸಿಕ್ತು. ಯವ್ವ, ನನ್ನ ಕಡಲ್ಲ ಅನ್ವಿತ ಅವನು. ನನಗಿನ್ನೂ ಹಂತನ ಸಿಕ್ಕಿಲ್ಲ. ತ್ರೀ ಬಿಡು.
ಒಳಗ್ ಒಂದೇ.
ಒಳಗೆ ಹೋಗ್ಯವ ನಾನು ಅಂತ ಕಡದೆ ಅನ್ವಿತ ನನ್ನ. ನೋಡ, ನಾನು ಕಡಿಯಾಕಿಲ್ಲ ಇಲ್ಲ. ಫೋರ್.
ಇನ್ನೊಂದ್ಸಲ. ಅದ್ರ ನಾನು ಇನ್ನೂ ಫೋರ್ ಐತಿ. ಇನ್ನೊಂದು.
ಎರಡು ಸಲ ಫೋರ್ ಬಿದ್ದೈತಿ. ತ್ರೀ.
2 4.
Three, three.
3. 1 4.
ನನ್ನ ಕಾಯಿ ಇಲ್ಲೇ ಬಂದು ಅಷ್ಟು ಕುಂದ್ರಾಕಂತಾವು.
1 4. 3.
ತ್ರೀ ಬಿಡು.
ಹನತ್ ಸಿಕ್ತಾನೈತ ನನಗ. ಈಗ ಬರ್ರಂತ ಅಷ್ಟು ನಿನ್ ಕಾಯಿ ಕಡ್ದು ಬಿಡ್ತೀನಿ ಒಳಗಿನ. ಎಷ್ಟು? ಫೋರ್. ತ್ರೀ ಫೋರ್ ಅದ ನಮ್ಮ ಈಗ. ನಾಲ್ಕು ಫೋರ್ ಅದಾವು, ಇದು ಮೂರು ಫೋರ್ ಅದಾವು. ವಾವ್, ನಾಲ್ಕು ಫೋರ್.
ಟೂ.
ಟೂ.
ನಾಲ್ಕು ಫೋರ್.
ನಿಮಿಷ ಎಲ್ಲ ಬಿಡ್ತೀನಿ ಈಗ. ನಾಲ್ಕು ಫೋರ್ ಅದಾವು. ಒಂದ್ ಎರಡು ಫೋರಿಗೆ ಹೋಗ್ಲಿ, ಎರಡು ಫೋರಿಗೆ ಹೋಗ್ಲಿ. ಎಷ್ಟು? ಎರಡು ಬಿದ್ದೈತಲ್ಲ, ಇನ್ನೊಂದ್ ಫೋರಿಗೆ ಹೋಗ್ಲಿ. ಕೊಡ್. ಪಾಪ ಬಂದ್ ಬಾಗ ತೆಗಿ. ಈಗ ನೋಡ್ರಿ, ಹಸ್ಬೆಂಡ್ ಬಂದ್ರ ಅನ್ವಿತನ ಸಪೋರ್ಟಿಗೆ. ಅನ್ವಿತನ ಕಾಳ ಬಿಡಕತ್ತಾರ ಹಸ್ಬೆಂಡ್.
ಇನ್ನು ಐದು ಒಂದ್ ಐತಲ್ಲ, ಮೂರ್ ಒಂದ್ ಐತಲ್ಲ.
ಏನ್ ಮೂರು ಗೀರು ಅವನೆಲ್ಲ ಇಟ್ಕೊಂಡಂಗಿಲ್ಲ ಅಲ್ಲಿ. ನಾನು ಬರ್ತೀನಿ ತಡಿ ಈಗ.
ಎರಡು.
ಮೂರು. ಮೂರು.
ಜೋರ ಜೋರ ಹಾಕ್ಬೇ. ಏ, ಇಟ್ಕೋಬಾರ್ದು ಅಂತ ಹೇಳ್ಬೇ, ಅಷ್ಟು ಬಿಡ.
ಏನಿಲ್ಲ. ಇಲ್ಲ, ಇಟ್ಕೊಂಡಿಲ್ಲ, ಹೋಗಿಲ್ಲ ನಮಗ.
ಹಾಕ.
ನಾವ್ ಯಾವಾಗೂ ಇಟ್ಕೊಂತನ ಬಂದೇವಲ್ಲ, ಇವ್ ಯಾವಾಗ ಹೊಸ
ತೀನ್ ಹಣ್ಣು ಆತ, ತೀನ್ ಹಣ್ಣು ಮಾಡ.
ಏನ್ ಬರಕತ್ತಿ ಅರವಿಂದ್?
ಆ, ಇ, ಈ.
ಆಯಿ ಬರಕ್ ಹೇಳಣ ಮಾಮ ಈಗ.
ಸ್ವಲ್ಪ ಬರಂಗಿಲ್ಲ ಅದಕ್ಕೆ.
ನೆನಪಿಟ್ಕೋಬೇಕಪ್ಪ.
ಇವಾಗ ಏನು ಅಕ್ಷರ ಬರಾಕತ್ತಿ? ಅಮ್ ಅಹ ಬರಾಕತ್ತಿ. ಪೆನ್ಸಿಲ್ ಬರಿಬೇಕಿಲ್ಲ, ಪೆನ್ನಿಲ್ ಬರದ್ರ ತಪ್ಪಾದ್ರ ಗಿಚ್ಚಾಡ್ತಿಲ್ಲ ಮತ್ತೆ. ಪೆನ್ಸಿಲೆಲ್ಲ ಬರಿಬೇಕು ಇನ್ನು. ನಿಮ್ಮ ಸ್ಕೂಲ್ನಾಗ ಇನ್ನೂ ಪೆನ್ನಿಲ್ಲ ಬರ್ಸಂಗಿಲ್ಲ, ಪೆನ್ಸಿಲ್ ತಗೊಂಡ್ ಬರಿಬೇಕು.
ನಂಗೆ ಗುರ್ತೈತಿ.
ಗುರ್ತೈತಿ.
ಮತ್ತೆ ಖಪಾಕಿ.
ಕೆಳಗೆ ಅಲ್ಲೇ ಬರೀ. ಸರಿಯಾಗಿ ಕೆಳಗೆ ಕೂತ್ಕೊಂಡು ಬರಿಬೇಕು. ಟೇಬಲ್ ಕೊಡ್ಸತ್ತಿಲ್ಲ, ಟೇಬಲ್ ಮ್ಯಾಗ ಬರೀದ್ಬಿಟ್ಟು ಇಲ್ಲಿ ಸೋಫಾ ಮ್ಯಾಗ ಕುಂತು ಬರೀತಿ.
ಈಗ.
ಯಾವ ಸೊಪ್ಪು ಅರ್ವಿ ನೀವು? ಇದು ಯಾವ ಸೊಪ್ಪು?
ಸಬ್ಬಸ್ಗೆ ಸೊಪ್ಪು.
ಇದು ಕಿರಿಕ್ಸಾಲಿ ಸೊಪ್ಪು.
ತಿರುಗ್ಸಾಲಿ ಸೊಪ್ಪು.
ಹ್ಞೂ, ಹಸ್ಬೆಂಡ್ ಈಗ ಮಾರ್ಕೆಟ್ಗೆ ಹೋಗಿದ್ರು ಫ್ರೆಂಡ್ಸ್, ಸೊ ತೊಗೊಂಬಂದಾರ. ನನಗೊಂದು ಲೇಸ್ ಬೇಕಾಗಿತ್ತು ಆ್ಯಕ್ಚುಲಿ, ಥ್ರೆಡ್ ಟ್ಯಾಗ್. ಸೊ ಇದು ಬೇಕಾಗಿತ್ತು, ತರಿಸ್ಕೊಂಡೀನಿ.
ಎಣ್ಣೆ.
ಏನೇನು ಮಾಡಕತ್ತೀರಿ?
ಎಣ್ಣೆ ತರಬೇಕಾಗಿತ್ತು.
ಮುದ್ದೆ ಕೊಲ್ ತೊಳಿಬೇಕು. ಮುದ್ದೆ ಮಾಡಿದೆ ಫ್ರೆಂಡ್ಸ್. ಈಗ ನೈಟ್ ಊಟಕ್ಕೆ ಇನ್ನೂ ರೈಸ್ ಇಡಬೇಕು.
ಒಂದ ಇಟ್ಟಿದ್ದಲ್ಲ ಯಾರಿಗಿದು? ಮತ್ತೆ ಇನ್ನೊಂದು ಇಲ್ಲತ್ತ.
ನಾವೆಲ್ಲ ಮಾಡ್ತೀವಿ ಸರಿ.
ಹ್ಞೂ, ನನಗೊಂದು ಹಾಕಿ ಆಮ್ಲೆಟ್.
ಏನಾರ ಮಾಡ್ಕೊ.
ಇಲ್ಲ, ನನಗೊಂದು ಆಮ್ಲೆಟ್ ಹಾಕಿ. ಆಮ್ಲೆಟ್ ಹಾಕತ್ತೀಯಲ್ಲ?
ಇಲ್ಲ ಇಲ್ಲ.
ಹಾಂ.
ನಾವು ಬೇರೆ ಏನಾರ ಮಾಡ್ಕೊ.
ಇಲ್ಲ, ನನಗೊಂದು ಹಾಕಿ ಆಮ್ಲೆಟ್. ನೀ ಏನಾರ ಮಾಡ್ಕೊಂಡು ನನಗೊಂದು ಆಮ್ಲೆಟ್ ಹಾಕು.
ಸರಿ ಇಲ್ಲ.
ಹ್ಞೂ, ಅನ್ನಕ್ಕೆ ಇಡ್ತೀನಿ.
ಆಕಿ ಅನ್ನ ಕೊಡು.
ಅರುಣ, ನಿನಗೆ ಎಗ್ ಕುದ್ಸಿದ್ದು? ಅರುಣ, ಕುದ್ಸಿದ ಎಗ್ಗು ಅಲ್ಲ? ಅರವಿಂದ್, ನಿನಗೆ ಕುದ್ಸಿದ ಎಗ್ಗು? ಆಮ್ಲೆಟ್ ಬೇಡ ಅಲ್ಲ?
ಆಮ್ಲೆಟ್.
ಇಲ್ಲ, ನಿಮ್ ಪಪ್ಪ ನೋಡಲ್ಲ ಕುದಿಯಾಕಿಟ್ಟಾನ ಒಂದ್ ಯಾಕೆ ನಿನಗೋಸ್ಕರ.
ನಂದಲ್ಲ.
ಮತ್ತೆ ಯಾರ್ಯಾಗದು?
ನಿಂದದ.
ನಂದು ಅಲ್ಲಪ್ಪ, ನಂಗೆ ಇದು ಇಷ್ಟೆಲ್ಲ ಕುದ್ಸಿದ್ದು.
ನೀ ತಿಂತಿದನ?
ಉಪ್ಪಿಲ್ಲ ಐತ್ ನೋಡ್.
ಏನು ಮಾಡಕಂತೀರಿ? ಹೌದು, ಆ ಏನು ಹೇಳುವಂಗಿಲ್ಲ ಬಿಡುವಂಗಿಲ್ಲ, ಹಂಗ ಒಟ್ಟ ಉಂಡು ಬಿಡುದು.
ಮಾಡತ್ತೀನಿ.
ಹಾಂ, ನಿನಗಂತ ಹೇಳಿ ನಿನಗೂ ಸೇರ್ಸಲ್ ಮುದ್ದೆ ಮಾಡೈತಿ, ನಿನಗೂ ಸೇರ್ಸಲ್ ಆಮ್ಲೆಟ್ ಮಾಡಕಂತೈತಿ. ಎಲ್ಲ ಬಿಟ್ಟು ಮೊಸರನ್ನ ತೊಗೊಂಡು ಉಣ್ಣಕಂತಾನೆ. ಹೇಳ್ಬೇಕಿಲ್ಲ ಮೊದ್ಲ ನೀನು? ನೀನು ಪಾಲಿನ ಬಿಟ್ಟು ಮಾಡ್ತಿತ್ತು. ಹಾಂ, ಅದಕ್ಕೆ ನೀ ಅದೇ ಅಂತ ಹೇಳಿ ನಿನ್ನ ಲೆಕ್ಕಕ್ಕೆ ಹಿಡ್ದು ಅಡಿಗೆ ಮಾಡೈತಿ.
ಮಾತಾಡ್ರಿ ಸ್ವಲ್ಪ, ಬಾಯ್ ಬಿಡ್ರಿ. ಉಸುರಡೆ ಬರವಲ್ದು. ನನ್ನ ನೋಡಿ ಎಷ್ಟು ಖಡಕ್ ಮಾತಾಡಕತ್ತೀನಿ. ನಿನ್ ಬಾಯಿಗೆ ಒಯ್ಬೇಕು ನೋಡು ಕ್ಯಾಮ್ರಾ, ನೀ ಮಾತಾಡೋದು ಕೇಳ್ಬೇಕಂದ್ರ. ನನ್ ಬಿಟ್ಟು ನಾ ಕುಂತ್ರಿ. ಅಲ್ಲಿನೂ ಅನ್ನನ ಆಗಿಲ್ಲ ಅಲ್ಲಿ ಪೂರಾ. ಈಗ ಸಿಟಿ ಹೊಡೀತು. ಆಲ್ರೆಡಿ ಆಮ್ಲೆಟ್ ಹಾಕೊಂಬಂದ್ ಕುಂತಾರ ಇವ್ರು.
ಹಿಂಗ ಹಿಟ್ಟು ಹಿಂಗೆ ತಗೊಂಡು ಹಿಂಗೆ ಓಡಾಡ್ಸಿ ಹಿಂಗ್ ತಿನ್ನಪ್ಪ.
ಅದು ಚಲೋ ಸಾಂಬಾರ್ ಹಾಕಾಗಿಲ್ಲ.
ಹಾಂ.
ಅದಕ್ಕೆ.
ನೀ ಹಂಗ ತಗೊಂಡ್ರೆ ಏನಾಗುತ್ತೆ ಗೊತ್ತನ? ಗಂಜಿ ಮಾಡಿರ್ತಲ್ಲ, ಗಂಜಿ ಒಳಗೆ ಸಾರು ಹಾಕೊಂಡು ಉಂಡಂಗದು.
ಕ್ರೂರ ದೃಷ್ಟಿ ನಿಮ್ಮ ಮೇಲೆ ಬೀರಿ ನಿಮ್ಮನ್ನು ಅಪಮಾನ.
ಸೊ ಫ್ರೆಂಡ್ಸ್, ಈಗ ನೋಡ್ರಿ, ಎಲ್ಲರೂ ಊಟಕ್ಕೆ ಕುಂತೀವಿ. ತಮ್ಮಂದು ಈಗ ಆಲ್ರೆಡಿ ಊಟ ಆಗೈತಿ. ಅನ್ವಿತಾ ಉಣ್ಣ ಅಂಥೇಳಿ ಮುದ್ದೆ ಹಾಕಿ ಕೊಟ್ರ. ಸೊ ಆಕಿ ಶಟ್ಕೊಂಡ್ ಕುಂತಾಳ, ಯಾವಾಗ ಉಣ್ತಾಳೇನೋ ಗೊತ್ತಿಲ್ಲ. ಇನ್ನು ಊಟ ಮಾಡಿಂದ ಸೊಪ್ಪದು ಸೋಸೋದೈತಿ. ಹಸ್ಬೆಂಡ್ ಮತ್ತು ತಮ್ಮ ಇಬ್ಬರು ಕುಡ್ಕೊಂಡು ಸೋಸ್ತಾರ ಸೊಪ್ಪು, ಮೆಂತ್ಯ ಸೊಪ್ಪು ಹಾಗೆ ಕಿರ್ಕ್ಸಲ್ಲಿ ಪಲ್ಯ. ಇನ್ನು ಕಿಚನ್ ಕ್ಲೀನಿಂಗ್ ಐತಿ ನಂದು, ಬಾಂಡೆ ತೊಳೆದೈತಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ನೋಡ್ರಿ ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.